ಮೊದಲನೇದಾಗಿ ಇವತ್ತು ಬರೀ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿನೇ ಮೊದಲನೇ ಬಾರಿಗೆ ಅಂಗನವಾಡಿಗಳು ಪ್ರಾರಂಭವಾಗಿದ್ದು ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಹತ್ತೊಂಬತ್ತು ನೂರ ಎಪ್ಪತ್ತೈದನೇ ಇಸ್ವಿನಲ್ಲಿ ಈ ಹೊಳೆ ನರಸೀಪುರದಲ್ಲಿ ಶುರುವಾಗಿತ್ತು. ಅದೇ ಪ್ರಕಾರ ಇವತ್ತು ಅದು ನನ್ನ ಭಾಗ್ಯ ಅಂತ ಅಂದ್ಕೊಳ್ತೀನಿ. ಕೃಷ್ಣಪ್ಪ ಸರ್ ಕೂಡ ಇದ್ದಾರೆ. ಮೊದಲನೇ ಬಾರಿಗೆ ಅಂಗನವಾಡಿಗಳನ್ನ government Montessori L K G U K G ಅಂತ ಇವತ್ತು ಸಾಂಕೇತಿಕವಾಗಿ ಫಸ್ಟ್ ಫೇಸ್ನಲ್ಲಿ ಅಂತ ಹೇಳಿ ನಾವು ಇವತ್ತು
ಸ್ವಲ್ಪ ಹಿಂದೆ ಹಿಂದೆ ಕೈ ಹಿಂದೆ.
ಆಗ ಸ್ವಲ್ಪ ಹಿಂದೆ ಕ್ಯಾಮ್ರಾ.
ಇನ್ನೂರ ಐವತ್ತು ಬೆಂಗಳೂರು ನಗರದಲ್ಲಿ ಮಾಡಿ ಉದ್ಘಾಟನೆಯನ್ನ ಮಾಡಿದ್ವಿ.
ಹಾಂ,
ಸರ್ಕಾರದ ವತಿಯಿಂದ ಬಹಳ ಮಹತ್ತರವಾದಂತ ಒಂದು ಹೆಜ್ಜೆ, ಕ್ರಾಂತಿಕಾರಿ ಬೆಳವಣಿಗೆ ಅಂತ ಹೇಳ್ಬೋದು. ಇದು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಬರೀ ಪೌಷ್ಟಿಕ ಆಹಾರದ ಜೊತೆಗೆ ಗುಣಮಟ್ಟದ ಶಿಕ್ಷಣವನ್ನ ಮಾಡರ್ನೈಸ್ ಯುಗದಲ್ಲಿ ಮಕ್ಕಳಿಗೆ ಕಲಿಸ್ಕೊಡ್ಬೇಕನ್ನುವಂತ ಒಂದು ಕ್ರಾಂತಿಕಾರಿಕ ಹೆಜ್ಜೆಯನ್ನ ಇವತ್ತು ನಮ್ಮ ಇಲಾಖೆ ವತಿಯಿಂದ ಇಡ್ತಾ ಇದ್ದೀವಿ. ತುಂಬಾ ಸಂತೋಷ ಅನಿಸ್ತಾ ಇದೆ. ಬಹಳಷ್ಟು ಕಷ್ಟಗಳು ಎದುರಾದವು, ಆದ್ರೆ ಎಲ್ಲ ಮೆಟ್ಟಿ ನಿಂತು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರ ಒಂದು ಮಾರ್ಗದರ್ಶನದಲ್ಲಿ
ಮ್ಯಾಮ್, ಎರಡ್ನೂರ ಐವತ್ತು ಬೆಂಗಳೂರಲ್ಲಿ ಮ್ಯಾಮ್,
ಹೌದು ಹೌದು ಇವತ್ತು ಶುರುವಾಗಿದ್ದು ಎರಡ್ ನೂರ ಐವತ್ತು ಬ್ಯಾಂಗ್ಳೂರ್ನಲ್ಲಿ ಶುರು.
ಈ ರಾಜ್ಯದಲ್ಲಿ ಎಷ್ಟು?
ರಾಜ್ಯಾದ್ಯಂತ ಎಷ್ಟು?
ರಾಜ್ಯಾದ್ಯಂತ ಸುಮಾರು ಹದಿನೆಂಟು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೂ. ಯಾಕಂತಂದ್ರೆ ಈ L K G U K G ಪ್ರಾರಂಭ ಮಾಡಬೇಕು ಅಂತಂದ್ರೆ ನಮ್ಮ ಟೀಚರ್ಗಳು P U C second year ಆಗಿರ್ಬೇಕು, ಡಿಗ್ರಿ ಹೋಲ್ಡರ್ಗಳಾಗಿರ್ಬೇಕು. ಯಾಕಂದ್ರೆ ಆ ಸ್ಕಿಲ್ ಇದ್ದಾಗ ಮಕ್ಕಳಿಗೆ L K G U K ಜಿನ ಕಲಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಆ ಒಂದು ಕಲಿತಂತವ್ರು ಸುಮಾರು ಒಂದು ಇಪ್ಪತ್ತು ಸಾವಿರದ ಹತ್ರ ಹತ್ರ ನಮ್ಮ ಇಲಾಖೆಯಲ್ಲಿ ಇದ್ದಾರೆ. ಹದಿನೈದು ಸಾವಿರಕ್ಕಿಂತನೂ ಜಾಸ್ತಿ ಗ್ರಾಜುಯೇಟ್ ಆದಂತವ್ರು ಇದ್ದಾರೆ, ಎರಡೂವರೆ ಸಾವಿರಕ್ಕಿಂತ ಜಾಸ್ತಿ ಡಬಲ್ ಡಿಗ್ರಿ ತಗೊಂಡವ್ರು ಇದ್ದಾರೆ. ಸೊ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಸದ್ಯಕ್ಕೆ ಇಪ್ಪತ್ತು ಸಾವಿರ ಅಂಗನವಾಡಿಗಳನ್ನ ಹಂತ ಹಂತವಾಗಿ ನಾವು L K G U K G
ಸ್ವಲ್ಪ ಕಟ್. Madam, ಈಗ ತುಂಬಾ ಜನ ಈ ಅಂಗನವಾಡಿಯಲ್ಲಿ ಕೆಲಸ ಮಾಡುವಂತವ್ರು ಎಸ್ ಎಲ್ ಸಿ ಕೂಡ ಆಗಿದೆ.
ಕೆಳಗಡೆ ಲೋಗೋ ಕೆಳಗಡೆ.
ಈಗ ಅವರನ್ನ ನೀವು ಕೈ ಬಿಡುವಂತ ಪ್ಲಾನ್ ಏನಾದ್ರು ಮುಂದಾಗ್ತೀರಾ ಅಥವಾ ಅವರಿಗೆ ಅಪ್ಗ್ರೇಡ್ ಮಾಡುವಂತ ಪ್ಲಾನ್ ಏನಾದ್ರು ಮಾಡ್ತಾ ಇದ್ದೀರಾ?
ಅಯ್ಯೋ, ಒಂದು ಮಾತನ್ನ ಸ್ಪಷ್ಟಪಡಿಸ್ತೀನಿ, ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡುವಂಥವ್ರು ಸೇವಾ ಮನೋಭಾವದಿಂದ ಮಾಡ್ತಾ ಇದ್ದಾರೆ. ಯಾರನ್ನೂ ಕೂಡ ಕೈ ಬಿಡುವಂತ ಪ್ರಶ್ನೆನೇ ಇಲ್ಲ. ಇನ್ನೂ ಅವರ ಸ್ಕಿಲ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಅವ್ರಿಗೆ ನಾವು ಇನ್ನೂ ಕಲಿಕಾ ವಿಧಾನವನ್ನ ಅವ್ರಿಗೆ ಕಲಿಸ್ಕೊಡ್ತೀವಿ, ಅವ್ರನ್ನ ಅಪ್ಗ್ರೇಡ್ ಮಾಡ್ತೀವಿ. ಅದಕ್ಕೋಸ್ಕರನೇ ಈ ಸಾರಿ ಬಜೆಟ್ನಲ್ಲಿ ಹತ್ತು ಕೋಟಿ ರೂಪಾಯಿಯನ್ನ ಸ್ಕಿಲ್ ಡೆವಲಪ್ಮೆಂಟ್ಗೆ ತೆಗೆದು ಟ್ರೈನಿಂಗ್ ಪ್ರೋಗ್ರಾಮ್ ಮಾಡ್ತೀವಿ.
ಅಂದ್ರೆ ಟ್ರೈನಿಂಗ್ ಆ ಥರ ಏನಾದ್ರು?
ಮ್ಯಾಮ್, ಇದು ಕೇಂದ್ರ ಸರ್ಕಾರದಿಂದ ಹಣ ಏನಾದ್ರು ಬಂದಿದೆ ಮೇಡಮ್ ಪೋಷಕ್?
ಸಕ್ಷಮ ಅಂಗನವಾಡಿ ಅಂತ ನಾವು ಕೇಳಿದೀವಿ, ಆದ್ರೆ L K G U K ಜಿಗೆಲ್ಲ ಇದು ಸಂಪೂರ್ಣವಾಗಿ ರಾಜ್ಯ ಸರ್ಕಾರದ.
ಮೇಡಮ್, ಕನ್ನಡದಲ್ಲೇ ಇರ್ಬೋದಿತ್ತಲ್ಲ ಮೇಡಮ್, ಮಾಂಟೆಸರಿ ಅಂತ ಯಾಕೆ ಇರ್ಬೇಕಿತ್ತು? ಮಕ್ಕಳು ಕನ್ನಡದಲ್ಲಿ.
ತಮಗೆಲ್ಲಾನು ಗೊತ್ತಿದೆ, ನಾವು ಎರಡು ಇದರಲ್ಲಿ ಮಾಡ್ತಾ ಇದ್ದೀವಿ.
ಮತ್ತೆ ಲೋಗೋ ಮೇಲೆ ನೋಡೋದು.
ಎರಡು ಹೆಸರಲ್ಲೂ ಮಾಡ್ತಾ ಇದ್ದೀವಿ. ಕನ್ನಡನೂ ಕಲಿಬಹುದು, ಇಂಗ್ಲಿಷ್ನು ಕಲಿಬಹುದು. ಈಗ ತಮಗೆಲ್ಲ ಗೊತ್ತು ಯಾವ ರೀತಿ ಮಾಡರ್ನೈಸೇಷನ್ ಹಿಂದೆ ಜನ ಹೋಗ್ತಾ ಇದ್ದಾರೆ. ಬಡವ್ರ ಮಕ್ಕಳು ಕೂಡ L K G U K ಜಿಯನ್ನ ಕಲಿಬೇಕು ಅಂತ ಎಂಬತ್ ಸಾವಿರ, ಒಂದ್ ಲಕ್ಷ ಫೀಸ್ ಅನ್ನ ಕೊಟ್ಟು ಇದನ್ನ ಮಾಡ್ತಾ ಇದ್ದಾರೆ. ಇಷ್ಟು ದಿನ ನಾವು ಇದನ್ನ ಕನ್ನಡ ಮೀಡಿಯಂದಲ್ಲೇನೆ ಮಾಡಿದ್ವಾ?
ಓಕೆ ಮೇಡಮ್ ಮೇಡಮ್ ಈಗ ಬೆಂಗಳೂರಲ್ಲಿ ನಿಮ್ ಗಮನಕ್ಕೆ ಇರ್ಬೋದು, ನಿಮ್ಮ ಇಲಾಖೆ ಅಂಡರ್ಲೇ ಬರುತ್ತೆ. ಈಗ ಗೊಂದಲ ಏನಂದ್ರೆ ಶಿಕ್ಷಣ ಇಲಾಖೆ ಮತ್ತು ನಿಮ್ಮಲ್ಲಿ ಈ ನರ್ಸರಿ ಕೆಲವೊಂದಿಷ್ಟು ಪ್ರೈವೇಟ್ ಒಂದೊಂದು ಹೆಜ್ಜೆಗೂ ಒಂದೊಂದು ಏರಿಯಾಗಳಿಗೂ ಒಂದೊಂದು ನರ್ಸರಿ ಶುರುವಾಗಿದೆ. ಅವುಗಳಿಗೆ ಯಾರ ಕಡೆಯಿಂದ ಲೈಸೆನ್ಸ್ ಇಲ್ಲ, ಜೊತೆಗೆ ಏನು ಕೂಡ ರೂಲ್ಸ್ಗಳು ಫಾಲೋ ಆಗ್ತಾ ಇಲ್ಲ. ತಮ್ಮ ಅಂಡರಲ್ಲಿ ಬರುತ್ತೆ ಮೇಡಮ್, ಅವುಗಳಿಗೆ ಏನಾದರೂ ತಾವು ಗೈಡ್ಲೈನ್ಸ್ ಕೊಡೋದು ಅಥವಾ ಇವುಗಳೇನಾದ್ರು ವರದಿ ತಗೊಳಕ್ ಮುಂದಾಗ್ತಾರೆ? ಯಾಕಂದ್ರೆ ಈ ತರ
ನೋಡಿ, ನರ್ಸರಿಗಳು ಏನಿದೆ ಇದು ಶಿಕ್ಷಣ ಖಾತೆ ಮತ್ತು ಶಿಕ್ಷಣ ಇಲಾಖೆಯವರ ಅಂಡರ್ ಬರ್ತವೆ. ಅಂತದ್ದೇನಾದ್ರೂ ಇದ್ರೆ ಖಂಡಿತವಾಗ್ಲೂ ಕಠಿಣ ಕ್ರಮ. ಯಾಕಂದ್ರೆ ಎಲ್ಲ ರೀತಿಯಾದಂತ ಪರ್ಮಿಷನ್ ನ ತೆಗೆದುಕೊಂಡು ಮಾಡ್ಬೇಕಾಗುತ್ತೆ. ಸರ್ಟನ್ ಬೇಸಿಕ್ ರೂಲ್ಸ್ ಇರುತ್ತೆ. ಯಾವುದೇ ಒಂದು ನರ್ಸರಿ ಆಗಿರ್ಬೋದು, L K G U K G ಆಗಿರ್ಬೋದು, ಆ ರೂಲ್ಸ್ ನ ಬ್ರೇಕಪ್ ಮಾಡಿ ಸುಮ್ಮನೆ ರಾತ್ರೋರಾತ್ರಿ ಒಂದು ನರ್ಸರಿ ಮಾಡ್ತೀನಿ ಅಂತಂದ್ರೆ ಹೇಳೋರು ಕೇಳೋರು ಯಾರು ಯಾರಿಲ್ಲ ಅಂತ ಅನ್ಕೋಬಾರ್ದು. ಅಂತವ್ರಿದ್ರೆ ಖಂಡಿತವಾಗ್ಲೂ ನಾನು ಶಿಕ್ಷಣ ಇಲಾಖೆ ಮಂತ್ರಿ ಮಧು ಬಂಗಾರಪ್ಪ ಅವ್ರ ಹತ್ರ ಮಾತಾಡಿ ಕಠಿಣ ಕ್ರಮ ತೆಗೆದುಕೊಂಡು
ಇನ್ ಮುಂದೆ ನಿಮ್ಮ ಇಲ್ಲ ಈಗ ನಿಮ್ಗೆ ಅಂಡರಲ್ಲಿ ಬರುತ್ತೆ ಮೇಡಮ್. ಯಾಕಂದ್ರೆ L K G U K G ನೀವು ಶುರು ಮಾಡೋದ್ರಿಂದ ಈಗ ಅವರು ಓದ್ನೇ ಹೇಳ್ತಾ ಇದ್ದಾರೆ, ನಿಮ್ಮ ಅಂಡರ್ಲೇ ಬರುತ್ತೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ ಅಂತ. ಈಗ ನೀವೇನಾದ್ರೂ ಮುಂದೆ ಆಗ್ತೀರಾ ಮೇಡಮ್, ಇದು ಮಾತಾಡಿ ಅವ್ರ ಜೊತೆ ಶಿಕ್ಷಣ ಸಚಿವರ ಜೊತೆ?
ಇವತ್ತು ಶುರು ಮಾಡಿದ್ದೀವಿ. ಆ ರೀತಿ ಅಂದ್ರೆ ಖಂಡಿತವಾಗ್ಲೂ ಗಮನ ಹರಿಸ್ತೀವಿ.
ಮೇಡಮ್, ಇತ್ತೀಚೆಗೆ ತಾಯಿ ಮತ್ತು ಮಕ್ಕಳಲ್ಲಿ ಅಪೌಷ್ಟಿಕತೆ ಉಂಟಾಗ್ತಿರುವಂಥದ್ದು, ಸೊ ಇದನ್ನ ತಡೆಗಟ್ಟೆಗೆ ಹೊಸದೇನಾದ್ರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ನಿಮ್ಮ ಇಲಾಖೆಯಿಂದ?
ಇವತ್ತಲ್ಲ, ಐವತ್ತು ವರ್ಷದಿಂದ ಈ ಭಾರತ ದೇಶದಲ್ಲಿ ತಾಯಿ ಮಕ್ಕಳ ಅಪೌಷ್ಟಿಕತೆಯನ್ನ ಹೊರತು ಹಾಕಬೇಕು ಅಂತಾನೆ ಇಷ್ಟೊಂದು ಆ ಕಾರ್ಯಕ್ರಮಗಳನ್ನ ನಾವು ತೆಗೆದುಕೊಂಡು ಬರ್ತಾ ಇದ್ದೀವಿ.
ಕ್ಯಾಮ್ರಾ
ಬರೀ ನಮ್ಮ ಇಲಾಖೆ ಅಷ್ಟೇ ಅಲ್ಲ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇರ್ಬೋದು, ನಾವಿರಬಹುದು, ಪೌಷ್ಟಿಕ ಆಹಾರವನ್ನ, ಅದರಲ್ಲೂ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಬಹಳಷ್ಟು ಹೆಲ್ತ್ ಬಗ್ಗೆ ಬಹಳಷ್ಟು ಕಾಳಜಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಇಲಾಖೆ ಬಗ್ಗೆ ಕಾಳಜಿ.
ಲೋಗೋ ಕರೆಕ್ಟಾಗಿ ಹಿಡೀರಿ.
ಅದಕ್ಕೋಸ್ಕರ ನಾವು ಎಗ್ಗನ ಮೊಟ್ಟೆಯನ್ನ ಕೊಟ್ಟರು, ಕ್ಷೀರಭಾಗ್ಯವನ್ನ ತೆಗೆದುಕೊಂಡು ಬಂದು ಮಕ್ಕಳಿಗೆ ಮತ್ತು ಬಾಣಂತಿಯರಿಗೆ ಮತ್ತು ಆ ಬಸುರಿ ಹೆಣ್ಮಕ್ಕಳಿಗೆ. ಸೊ ಅನೇಕ ಕಾರ್ಯಕ್ರಮಗಳಿದಾವೆ, ಇವನ್ನೆಲ್ಲ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಫುಡ್ ಅಲ್ಲಿ ಏನಾದ್ರು ಚೇಂಜಸ್ ಮಾಡುವಂಥದ್ದು, ಆ, ಈಗ ಹಾಸ್ಪಿಟ್ಲ್ಗಳಲ್ಲಿ ಇರ್ಬೋದು, ಅಲ್ಲಿ ಏನಾದ್ರು ಬದಲಾವಣೆ ತರುವಂಥದ್ದು ಮಾಡ್ತೀರಾ?
ಮಿಲೆಟ್ಸ್ ನಷ್ಟು ಇಂಟ್ರೊಡ್ಯೂಸ್ ಮಾಡಿದೀವಿ ಸರ್. ಯಾಕಂದ್ರೆ ಪ್ರೋಟೀನ್ಗಳನ್ನ ಇದನ್ ಮಾಡ್ಬೇಕು, ವೀಟ್ ಬೇಸ್ಡ್ ಫುಡ್ ಮೆನ್ಯೂನ ಇದನ್ ಮಾಡ್ಬೇಕು ಅಂತ ಕೇಂದ್ರ ಸರ್ಕಾರ ಹೇಳಿದ್ದಾರೆ. ಸೊ ಮಕ್ಕಳಿಗೋಸ್ಕರ ಮಿಲೆಟ್ ಅನ್ನು ನಾವು ಇಂಟ್ರೊಡ್ಯೂಸ್ ಮಾಡಿದ್ವಿ.
ಮೇಡಮ್, ಗೋಧಿ ನುಚ್ಚು ಕೊಡ್ತಾ ಇದಾರಂತ ಅಂಗನವಾಡಿಯಲ್ಲಿ, ನುಚ್ಚು ಸುಮ್ಮನೆ.
ಇದಕ್ಕೆ ಒಂದೇ ಉತ್ತರ ಹೇಳಲಿಕ್ಕೆ ಬಯಸ್ತೇನೆ. ವೀಟ್ ಬೇಸ್ಡ್ ಮೆನ್ಯೂ ಅಂತ, ವೀಟ್ ಬೇಸ್ಡ್ ಫುಡ್ ಅನ್ನ ಕೊಡ್ಬೇಕು ಅಂತ ಕೇಂದ್ರ ಸರ್ಕಾರ ರೂಲ್ಸ್ ಅನ್ನ ಕೊಟ್ಟಾಗ ಅದರ ಪ್ರಕಾರ ನಾವು ಹೋಗ್ತಾ ಇದ್ದೀವಿ. ಯಾಕಂದ್ರೆ ವೀಟ್ ಬೇಸ್ಡ್ ಆದ್ರೇನೆ ಒಳ್ಳೇದಾಗುತ್ತೆ ಮಕ್ಕಳಿಗೆ, ಪ್ರೋಟೀನ್ಸ್, ವಿಟಮಿನ್ಸ್, ಮಿನರಲ್ಸ್. ಸೊ ಆ ಪ್ರಕಾರ ನಾವು ಕೊಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಏನು ನಮ್ಗೆ ನಿರ್ದೇಶನ ನೀಡಿದೆಯೋ ಆ ಪ್ರಕಾರ ಹೋಗ್ತೀವಿ.
Okay ma'am, last.